ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ತುಂಬ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಸಹ ತುಂಬ ಬಿಂದಾಸಾಗಿದ್ದೀನಿ. ಇವತ್ತು ತುಂಬ ದಿನಗಳ ಆದಮೇಲೆ ಒಂದು ಬ್ಲಾಗ್ ಮಾಡೋಣ ಅಂದ್ಬಿಟ್ಟು ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಆಫೀಸ್ಗೆ ಹೋಗೋ ಕಾರಣ ನನಗೆ ಟೈಮ್ ಸಿಗ್ತಾಯಿಲ್ಲ. ಆದ ಕಾರಣದಿಂದ ಡೈಲಿ ವ್ಲಾಗ್ನ ಅಪ್ಲೋಡ್ ಮಾಡೋಕ್ಕಾಗಲ್ಲ. ಯಾವಾಗ ಟೈಮ್ ಸಿಕ್ಕಿದ್ರೆ ಆವಾಗ ಅಪ್ಲೋಡ್ ಮಾಡ್ತಾಯಿದ್ದೀನಿ. ನನಗೂ ಡೈಲಿ ಅಪ್ಲೋಡ್ ಮಾಡಬೇಕು ಅಂತ ಆಸೆ. ಏನು ಮಾಡೋಣ, ಮನೆ ಕೆಲಸ, ಮಕ್ಕಳು, ಆಫೀಸೆಲ್ಲ ನೋಡೋದ್ರಿಂದ ಟೈಮೇ ಆಗ್ತಿಲ್ಲ. ಸೊ ಇವತ್ತು ಸ್ವಲ್ಪ ಫ್ರೀ ಮಾಡಿಕೊಂಡು ಅಟ್ಲೀಸ್ಟ್ ಒಂದು ಬಿಡೋಣ ಅಂದ್ಬಿಟ್ಟು ನನ್ನ ವೀವರ್ಸ್ಗಾಗಿ ಹಾಕ್ತಾಯಿದ್ದೀನಿ.
ಹಾಯ್ ಫ್ರೆಂಡ್ಸ್, ಇವತ್ತು ಶುಕ್ರವಾರ. ನನ್ನ ಮಗ ಇವತ್ತು ಬ್ಯಾಟಿಂಗ್ ಆಡ್ತಾ ಇದ್ದಾನೆ. ನಾನು ವಿಡಿಯೋ ಮಾಡೋಷ್ಟರಲ್ಲಿ ಕೋಚ್ ಕರೆದ. ಸೊ ನಿನ್ನೆ ಎಲ್ಲ ಪ್ರಾಕ್ಟೀಸಿಂಗ್ ಇತ್ತು, ಬಾಲ್ನ ಯಾವ ಥರ ಹಿಡಿಬೇಕು, ಬೌಲಿಂಗ್ ಯಾವ ಥರ ಮಾಡಬೇಕು, ಬ್ಯಾಟ್ನೆಲ್ಲ ಯಾವ ಥರ ಹಿಡ್ಕೋಬೇಕು ಅಂತ. ಇನ್ನು ಪುಟ್ಟ ಪುಟ್ಟ ಮಕ್ಕಳಲ್ವ, ಸೊ ಆದ ಕಾರಣ ಇವತ್ತು ಟ್ರಯಲ್ಗೆ ನೆಟ್ಟಲ್ಲಿ ಬ್ಯಾಟಿಂಗ್ ಮಾಡಿಸ್ತಾ ಇದ್ದಾರೆ ಕೋಚು. ಪರವಾಗಿಲ್ಲ, this is the fourth day. ನನ್ನ ಮಗಂದು ನಾಲ್ಕನೇ ದಿನ ಇದು ಕೋಚಿಂಗು. ನಾಲ್ಕನೇ ದಿನದಲ್ಲೇ ಬ್ಯಾಟಿಂಗು is good well. ನನಗೆ happy ಆಯಿತು. ಬಟ್ ಇನ್ನು ಕಲಿಬೇಕು, ಕಲಿಯೋ ಮಗು, ಅದ್ರ ವಯಸ್ಸು ಬೇರೆ ಸಾಲದಿನ್ನ ನೈನ್ ಪ್ಲಸ್ ಆಗಿರಬೇಕಂತೆ. ಇನ್ನು ನನ್ನ ಮಗನಿಗೀಗ ಏಯ್ಟ್ ಪ್ಲಸ್ ಆಗಿರೋದ್ರಿಂದ ಸ್ವಲ್ಪ ಕಲೀಲಿ ಬಿಡು ಅಂತ ಅವ್ರ ಪಪ್ಪ ಜಾಯಿನ್ ಮಾಡಿಸಿದ್ದಾರೆ. ಯಾವುದೋ ಒಂದು ಮಕ್ಕಳಿಗೆ ಆ್ಯಕ್ಟಿವಿಟಿ ಇರಬೇಕಲ್ವ. But not good, is doing well ಅಂತಲೇ ಹೇಳ್ಬೋದು. He can try also. But ಅವನಿಗೆ ಕೈಯಲ್ಲಿ ಆದಷ್ಟು ಅವನು ಟ್ರೈ ಮಾಡಿ ಪ್ರಾಕ್ಟೀಸ್ ಮಾಡಿ ಕಲೀತಾ ಇದ್ದಾನೆ. ಅದಕ್ಕೆ ನನಗೆ ಸಂತೋಷ. ದಿನ ಸ್ಕೂಲಿಂದ ಬಂದು ಮನೆಯಲ್ಲಿದ್ದರೆ ಅವ್ರಿಗೂ ಮೂಡ್ ಅಪ್ಸೆಟ್ ಆಗುತ್ತೆ. ಅಟ್ಲೀಸ್ಟ್ ವೀಕ್ಲಿ ಟ್ವೈಸ್ ಆದರೆ ಅವ್ರಿಗೆ ಸ್ವಲ್ಪ ರಿಲ್ಯಾಕ್ಸೇಷನ್ನು, ಬಾಡಿ ಫಿಟ್ನೆಸ್ ಎಲ್ಲ ಬರುತ್ತೆ. ಸೊ ಅದಕ್ಕೆ ನಾವು ಕ್ರಿಕೆಟ್ಗೆ ಹಾಕಿದ್ದೀವಿ. ಎಸ್, ಇವಾಗೆಲ್ಲ ರಿಲ್ಯಾಕ್ಸೇಷನ್ ಕಳಿಸ್ತಾ ಇದ್ದಾರೆ. ನೆಟ್ಟಿಂದ ಆಚೆಗೆ ಕಳಿಸಿದ್ಮೇಲೆ ವಾರ್ಮಪ್ ಎಲ್ಲ ಮಾಡಿಸ್ತಾರೆ. ಇಲ್ಲ ಫೀಲ್ಡಲ್ಲಿ ಸ್ವಲ್ಪ ಹೊತ್ತು ಕ್ರಿಕೆಟ್ನ ಮ್ಯಾಚ್ ಆಡೋದಕ್ಕೆ ಬಿಡ್ತಾರೆ. ಚೆನ್ನಾಗಿದ್ಯಾ ಮಳೆ?
ಆಮೇಲೆ ಆಟೋ ಸಿಕ್ಲಿಲ್ಲ. ಒಂದು ಒಂದು ನೂರು ಆಟೋ ಇತ್ತು, ಒಂದು ಸಿಕ್ಲಿಲ್ಲ. ಇವಾಗ ಸಿಕ್ಕಿದೆ ಒಂದು.
ಒಂದೂ ಸಿಗ್ಲಿಲ್ವಾ? ಫುಲ್ ಮಳೆ ಆಗಿದೆ ಫ್ರೆಂಡ್ಸ್, ಆಟೋನೇ ಬರ್ತಾ ಇಲ್ಲ. ಇವಾಗ ಅಪ್ಪಿತಪ್ಪಿ ಒಂದು ಆಟೋ ಸಿಕ್ಕಿದೆ. ಮನೆ ಮುಂದೆ ತೋರಿಸ್ತೀನಿ ಯಾವ ತರ ಮಳೆ ಇದೆ ಅಂತ. ನೀವು ಅಬ್ಸರ್ವ್ ಮಾಡ್ತಾ ಇದ್ದೀರಾ, ಫುಲ್ಲು ಮಳೆ ಅಂದ್ರೆ ಮಳೆ, ಆಟೋನೇ ಬರ್ತಾ ಇಲ್ಲ. ಅಲ್ಲಿಗೂ ಬೇಗ ಬಿಟ್ಟಿದ್ದಾರೆ ಸರ್. ಈಗ ಸಿಕ್ಸ್ ಟ್ವೆಂಟಿ ಆಗಿದೆ ಟೈಮು. ಬಟ್ ಆದರೂ ಸಿಕ್ಸ್ ಓ ಕ್ಲಾಕ್ಗೆ ಇವತ್ತು ವೈಂಡ್ ಅಪ್ ಮಾಡಿದ್ರು. ಮಳೆ ಬರ್ತಿದೆ, ಬೇಗ ಮನೆ ಸೇರ್ಕೊಳ್ರಿ ಅಂತ. ಇದು ನಾನು ಬೇಗ ಬಂದು ಆಟೋಗೆ ವೆಯ್ಟ್ ಮಾಡ್ತಾ ಇದ್ದೆ. ಬಟ್ ಆದರೂ ಆಟೋನೇ ಬರಲಿಲ್ಲ. ನೋಡ್ತಾ ಇದ್ದೀರಾ, ಫುಲ್ಲು ಮಳೆ ಅಂದರೆ ಮಳೆ ಫ್ರೆಂಡ್ಸ್. ಆಟೋದಲ್ಲಿ ಇವಾಗ ಮನೆಗೆ ಹೋಗ್ತಾ ಇದ್ದೀನಿ. ಮನೆಗೆ ಹೋದ್ಮೇಲೆ ನಿಮಗೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಅಲ್ಲಿ ತನಕ ನೋಡ್ತಾ ಇರಿ.
ಎಸ್ ಫ್ರೆಂಡ್ಸ್, ಎಕ್ಸಾಕ್ಟಾಗಿ ಈಗ ನಾನು ಮಲ್ಲೇಶ್ವರಮಲ್ಲಿದ್ದೀನಿ. ಮಗನ ಕ್ರಿಕೆಟ್ ಮುಗಿಸ್ಕೊಂಡು ಮನೆಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಫುಲ್ಲು ಮಳೆ ಅಂದರೆ ಮಳೆ. ಈ ಮಳೆಯಲ್ಲಿ ಬೇರೆ ಆಟೋ ಹುಡುಕಿ ಹುಡುಕಿ ಒಂದು ಹತ್ತು ನಿಮಿಷ ಮಳೆಯಲ್ಲೇ ನಿಂತ್ಕೊಂಡು ಛತ್ರಿ ತಂದಿದ್ದೆ ಅದೃಷ್ಟ ಅವತ್ತಾರು. ನಾನು ಬೆಳಗ್ಗೆ ಮಧ್ಯಾಹ್ನ ಸಂಜೆ ಮನೆ ಬಿಡಬೇಕಾದ್ರೆ ನಾನು ಯಾಕೋ ಒಂಥರ ಕ್ಲೈಮೇಟ್ ಸರಿ ಇರಲಿಲ್ಲ, ಎಮರ್ಜೆನ್ಸಿಗೆ ಇರಲಿ ಅಂತ ಒಂದು ಛತ್ರಿ ಹಿಡ್ಕೊಂಡು ಬಂದಿದ್ದೆ. ಛತ್ರಿ ಹಿಡ್ಕೊಂಡು ಬಂದಿದ್ದಕ್ಕೆ ನಾನು ಇವತ್ತು ಪುಣ್ಯ ಅಂತಲೇ ಹೇಳ್ಬೋದು. ಸಖತ್ತು ಮಳೆ ಫ್ರೆಂಡ್ಸ್, ಬಿಡದಂಗೆ ಸಿಕ್ಸ್ ಓ ಕ್ಲಾಕಿಗೆ ಶುರುವಾಗಿದ್ದು ಈಗ ಟೈಮ್ ಬಂದ್ಬಿಟ್ಟು ಸಿಕ್ಸ್ ಟ್ವೆಂಟಿ ಫೈವ್ ಆಗಿದೆ. ಏನು ಸುರಿತಿದೆ ಅಂದರೆ ಮಳೆ ಅಂತೂ ಸಿಕ್ಕಾಪಟ್ಟೆ ಮಳೆ ಇದೆ. ಈಗ ಎಕ್ಸಾಕ್ಟ್ ನಾನು ಮಲ್ಲೇಶ್ವರಮಲ್ಲಿ ಇದ್ದೀನಿ. ಎಸ್, ನಿಮ್ಮ ಕಡೆ ಯಾವ ಥರ ಮಳೆ ಬೀಳ್ತಾ ಇದೆ ಅನ್ನೋದನ್ನು ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಬೆಂಗಳೂರಲ್ಲಿ ಯಾರಾದರೂ ಮನೆ ಬಿಟ್ಟು ಹೊರಗಡೆ ಹೋಗೋರಾದರೆ ಮೊದಲೇ safety purpose jacket, rain coat ಇಲ್ಲ ಅಂಬ್ರೆಲಾ ತಗೊಂಡು ಜೊತೆಯಲ್ಲೇ ಹೋಗಿರಿ, ನಿಮ್ಮ ಹ್ಯಾಂಡ್ ಬ್ಯಾಗ್ಗೆ ಸೇಫ್ಟಿ ಇರಲಿ ಅಂತ. ಎಸ್, ನಾನೀಗ ಎಕ್ಸಾಕ್ಟಾಗಿ ಟೈಟಾನಿಕ್ ವರ್ಲ್ಡ್ ಹತ್ರ ಇದ್ದೀನಿ. ಕಲ್ಯಾಣ್ ಜುವೆಲರ್ಸ್, ಐಕ್ಯತಾ ಫ್ಯಾಷನ್ಸ್ ನೋಡ್ತಾ ಇದ್ದೀರ ಅನ್ಸುತ್ತೆ ಎಷ್ಟೊಂದು ಮಳೆ ಬೀಳ್ತಿದೆ ಅಂತ. ನೀವು ಬೆಂಗಳೂರಲ್ಲಿ ಎಲ್ಲ ಟಾರ್ ರೋಡ್ ಬಿದ್ದರೆ ಹಂಗೆ ಜಾರ್ಕೊಂಡು ಹೋಗುತ್ತೆ ಅಂತೀರ, ಅದೆಲ್ಲ ಸುಳ್ಳು. ಮಳೆನೇ ಜೋರಾಗಿ ಬೀಳ್ತಾ ಇದೆ. ನಾನು ಅಬ್ಸರ್ವ್ ಮಾಡ್ತಾ ಇದ್ದೀನಲ್ವ, ನಾನು ಮಳೆಯಲ್ಲೇ ನಿಂತ್ಕೊಂಡಿದ್ದೆ ಸುಮಾರು ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ಮಳೆಯಲ್ಲೇ ನಿಂತ್ಕೊಂಡು ಆಟೋಗೆ ವೆಯ್ಟ್ ಮಾಡಿ ಆಟೋನ ಕ್ಯಾಚ್ ಮಾಡಿಕೊಂಡು ಈಗ ಮನೆಗೆ ಆಟೋದಲ್ಲಿ ಹೋಗ್ತಾ ಇದ್ದೀನಿ. ಆಫೀಸ್ಗೆ ಹೋಗಬೇಕಿತ್ತು, ಮಳೆ ಬೀಳ್ತಾ ಇರೋದ್ರಿಂದ ನಾನು ಹಿಂಗೆ ಮನೆಗೆ ಹೋಗ್ತೀನಿ ಅಂತ ಹೇಳ್ಬಿಟ್ಟು ಹಿಂಗೆ ಮನೆಗೆ ಹೋಗ್ತಾ ಇದ್ದೀನಿ ಫ್ರೆಂಡ್ಸ್. ಎಸ್, ಬನ್ನಿ ಮುಂದಕ್ಕೆ ವಿಡಿಯೋ ನಾನು ಮನೆ ರೀಚ್ ಆದಮೇಲೆ ಮತ್ತೆ ಸ್ಟಾರ್ಟ್ ಮಾಡ್ತೀನಿ. ಎಸ್ ಫ್ರೆಂಡ್ಸ್, ಫೈನಲಿ ಮನೆನ ರೀಚ್ ಆಗಿದ್ದೀನಿ. ಫುಲ್ ಮಳೆಯಲ್ಲಿ ನೆಂದಿರೋದಕ್ಕೆ ಫುಲ್ಲು ಬಟ್ಟೆ ಎಲ್ಲ ಒದ್ದೆ ಆಗಿಬಿಟ್ಟಿತ್ತು. ಬಂದು ಡ್ರೆಸ್ ಚೇಂಜ್ ಮಾಡಿ ಕುತ್ಕೊಂಡಿದ್ದೀನಿ. ಈಗ ನಿಮ್ಮೊಂದಿಗೆ ವ್ಲಾಗ್ನ ಮಾಡ್ತಾಯಿದ್ದೀನಿ, ಅದರ ಕಂಟಿನ್ಯೂಯೇಷನ್ನು. ಸುಸ್ತಾಗಿದೆ, ಮಳೆಯಲ್ಲಿ ಬೇರೆ ಫುಲ್ ನೆಂದೋಗಿರೋದಕ್ಕೆ ಫುಲ್ ಚಳಿ ಚಳಿ ಆಗ್ತಾಯಿದೆ. ಇನ್ನೂ ಅಡುಗೆ ಬೇರೆ ಮಾಡಿಲ್ಲ, ಇವಾಗ ಏನು ಮಾಡೋದು ಅಂತ ಯೋಚನೆ ಬೇರೆ ಮಾಡ್ತಾಯಿದ್ದೀನಿ. ಮಳೆಯಲ್ಲಿ ನೆಂದಿದ ತಕ್ಷಣ ಒಂಥರ ತಲೆ ಎಲ್ಲ ವೆಟ್ಟಾಗ್ಬಿಟ್ರೆ ಒಂಥರ ಚಳಿ ಫ್ರೆಂಡ್ಸ್. ಚಳಿಗೇನಾದರೂ ಬೆಚ್ಚ ಬೆಚ್ಚಗೆ ಬಜ್ಜಿನೋ ಬೋಂಡನ ಮಾಡ್ಕೋಬೇಕು. ನೋಡೋಣ, ಮಗನ ಕೇಳ್ತಾ ಇದ್ದೀನಿ ಏನು ಮಾಡಬೇಕು ಅಂತ. ಅವನೇನಾದರೂ ಕೇಳಿದ ತಕ್ಷಣ ಬಿಸಿ ಬಿಸಿ ಮಾಡ್ಕೊಂಡು ತಿನ್ನೋಣ ಅಂತ. ಯಜಮಾನ್ರು ಬರೋ ಟೈಮ್ ಆಗಿದೆ. ಇನ್ನು ಈಗ ಎಂಟು ಗಂಟೆ ಆಗಿದೆ. ಈಗ ನಾನು ಮನೆಗೆ ಬಂದಿದ್ದೀನಿ. ಡಿನ್ನರ್ಗೆ ಪ್ರಿಪರೇಷನ್ ಮಾಡ್ಕೋಬೇಕು, ಮಗನಿಗೆ ಸ್ವಲ್ಪ ಓದಿಸ್ಬೇಕು. ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನಾಳೆ ಇನ್ನೊಂದು ಹೊಸ ವ್ಲಾಗ್ ಜೊತೆ ನಿಮ್ಮೊಂದಿಗೆ ಸಿಗ್ತೀನಿ. ಅಂಟಿಲ್ then, ನನ್ನ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ತೀರಾ ನೋಡ್ತಿದ್ದೀರೋ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ನಾಳೆ ಹೊಸ ವ್ಲಾಗೊಂದಿಗೆ ಸಿಗ್ತೀನಿ. ಅಲ್ಲಿ ತನಕ ಬಾಯ್ ಬಾಯ್, ಟೇಕ್ ಕೇರ್.